ಅವರೆಕಾಳು ಸಾಂಬಾರು ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಅದರಲ್ಲೂ ಹಿತಕ್ಕೆ ಬೇಳೆ ಸಾರಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಅದ್ರ ಜೊತೆಗೆ ನಾನಿವತ್ತು ಗರ್ಗರಿಯಾದ ಪೂರಿ ಮಾಡಿದ್ದೀನಿ. ಪೂರಿ ಜೊತೆಗೆ ಹಿತಕ್ಕೆ ಬೇಳೆ ಖಾರವಾದ ಸಾರು ಸಖತ್ ಕಾಂಬಿನೇಷನ್ ಗುರು. ಬನ್ನಿ ರೆಸಿಪಿ ನೋಡ್ಕೊಂಬರೋಣ. ಮೊದಲಿಗೆ ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನೀವು ಇದಕ್ಕೆ ಸಾಂಬಾರು ಪೌಡ್ರು ಹಾಕಬಾರ್ದು, ಸಾರಿನ ಪುಡಿ ಹಾಕೋಬೇಕು, ಸಾರಿನ ಪೌಡರ್ ಹಾಕಬೇಕು. ನಿಮಗೆ ಎಷ್ಟು ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತೀರಾ ಅಷ್ಟು. ಹಾಗೆ ಸ್ವಲ್ಪ ಎಕ್ಸ್ಟ್ರಾ ಖಾರಕ್ಕೆ ನಾನು ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ರಸ ಕೂಡ ಹಾಕ್ಕೋಬೇಕು. ಇದನ್ನು ನುಣ್ಣಗೆ ಈ ರೀತಿ ರುಬ್ಬಿಟ್ಕೋಬೇಕು. ಈಗ ಆಲ್ರೆಡಿ ನಾನು ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಆಲ್ರೆಡಿ ರುಬ್ಬಿರೋವಂಥ ಒಂದು ಮಿಶ್ರಣನ ಹಾಕ್ಕೊಳ್ತೀನಿ. ನೋಡಿ, ಅವರೇ ಬೇಳೆನ ಈ ಥರ ಹಿತ್ಕಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀನಿ. ಸೊ ಕುದಿತಾ ಇರಬೇಕದು ಚೆನ್ನಾಗಿ. ಅಷ್ಟೊತ್ತಿಗೆ ನಾವು ಅವರೇ ಬೇಳೆ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಹಾಕಬೇಕು. ಅದನ್ನು ಕೊನೆಯಲ್ಲಿ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಷಲ್ ಕೂಗ್ಸಿದ್ರೆ ಸಾಕಾಗುತ್ತೆ. ಸೊ ಅದಕ್ಕಾಗಿ ಆಲ್ರೆಡಿ ಸ್ವಲ್ಪ ನಾವು ಇದನ್ನು ಕುದಿಸ್ಕೊಳ್ತಾ ಇದ್ದೀವಿ. 2 ವಿಷಲ್ ಹಾಕಿಸ್ತು ಅಂತಂದರೆ ಅದು ಅವರೇ ಬೇಳೆಲ್ಲ ಕರ್ಗೋಗ್ಬಿಡುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ನೀರಿನ ಅಂಶ ಕಡಿಮೆನೇ ಹಾಕಬೇಕು. ಸ್ವಲ್ಪ ರೆಗ್ಯುಲರ್ ಸಾರು, ರೆಗ್ಯುಲರ್ ಸಾಂಬಾರಿಗಿಂತ ಒಂದು ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ ಹಿತಕ್ಕೆ ಬೇಳೆ ಸಾರು. ಸೊ ನೋಡಿ, ಅವರೇ ಬೇಳೆನೆಲ್ಲ ಹಾಕಿದೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿದೆ, ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ನೋಡಿ, ಅದನ್ನೆಲ್ಲ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದೇ ವಿಷಲ್ ಸಾಕು ರೀ, ಒಂದೇ ಒಂದು, ಅಪ್ಪಿ ತಪ್ಪಿನೂ 2 ಹಾಕಿಸ್ಬೇಡಿ, ಕರ್ಗೋಗ್ಬಿಡುತ್ತೆ. ಸೊ ನೋಡಿ, ಇದು ಒಂದು ವಿಷಲ್ ನಂತರ ಯಾವ ರೀತಿ ಆಗಿದೆ ಅಂತ ನೋಡಿ. ಇಷ್ಟು ಮಂದ ಇದ್ದರೆ ಚೆನ್ನಾಗಿರುತ್ತೆ. ಯಾಕಂದರೆ ಇದನ್ನು ನಾವು ಪೂರಿ, ಚಪಾತಿ, ರೊಟ್ಟಿ, ದೋಸೆಗೆಲ್ಲ ಯೂಸ್ ಮಾಡೋದ್ರಿಂದ ಈ ಹದ ಪರ್ಫೆಕ್ಟಾಗಿರುತ್ತೆ. ಇಷ್ಟೇ. ಈಗ ಫೈನಲಾಗಿ ಏನು ಹೇಳಿ, ಹುಳಿ ಆಗಲಿ ಸಾಂಬಾರಾಗಲಿ ಒಂದು ಒಗ್ಗರಣೆ ಬೇಕೇ ಬೇಕಲ್ವಾ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಆಮೇಲೆ ಬಿಸಿ ಎಣ್ಣೆಗೆ ಸಾಸಿವೆ, ಸ್ವಲ್ಪ ಇಂಗು, ಹಾಗೆ ಒಣಮೆಣಸಿನ್ಕಾಯಿನ ಹಾಕಿ ಒಂದು ಬೊಂಬಾಟ್ ಸಿಂಪಲ್ ಒಗ್ಗರಣೆ ಹಾಕಿ ಅದನ್ನು ಹಿತಕ್ಕೆ ಬೇಳೆ ಸಾರು ಮೇಲೆ ಹಾಕಿದ್ರೆ ರುಚಿ ರುಚಿಯಾದ ಒಳ್ಳೆ ಒಂದು ಅವರೇ ಬೇಳೆ ಸೊಗಡು ಬರ್ತಾ ಇರುವಂತಹ ಹಿತಕ್ಕೆ ಅವರೇ ಬೇಳೆ ಸಾರು ಸವಿಯೋದಕ್ಕೆ ಸಿದ್ಧ ಆಗುತ್ತೆ. ಅದ್ರ ಜೊತೆಗೆ ನಾನು ಆಗಲೇ ಹೇಳ್ದಂಗೆ ಗರಿ ಗರಿಯಾದ ಪೂರಿ, ಇದ್ರ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಈ ಒಂದು ಸೀಸನಲ್ಲಿ ನಮ್ಮ ಮನೇಲಿ ಇದು ಕಂಪಲ್ಸರಿಯಾಗಿ ಮಾಡೇ ಮಾಡ್ತೀನಿ, ಪೂರಿ ಹಾಗೆ ಹಿತಕ್ಕೆ ಬೇಳೆ ಸಾರು. ಇದು ಬೆಳಗ್ಗೆ ತಿಂಡಿಗೆ ಮಾತ್ರ ಅಲ್ಲದೆ ರಾತ್ರಿ ಊಟಕ್ಕೆ ಮಾಡ್ಕೊಂಡ್ರಂತೂ ಎಲ್ಲರೂ ಫ್ರೀಯಾಗಿರ್ತೀವ, ಹೊಟ್ಟೆ ತುಂಬ ಬ್ಯಾಟಿಂಗ್ ಮಾಡ್ಬೋದು ಗುರು. ಸಖತ್ತಾಗಿರುತ್ತೆ ಬಿಸಿ ಬಿಸಿಯಾದ ಪೂರಿ ಜೊತೆಗೆ ಬಿಸಿ ಬಿಸಿಯಾದ ಹಿತಕ್ಕೆ ಬೇಳೆ ಸಾರು. ವಾಹ್ ವಾರೇ ವಾ, ಸಖತ್ ಕಾಂಬಿನೇಷನ್ನು. ನಿಮ್ಮನೇಲೂ ಹಿತಕ್ಕೆ ಬೇಳೆ ಸಾರು ಮಾಡ್ತೀರಾ? ಮಾಡಿದ್ರೆ ಯಾವುದ್ರ ಕಾಂಬಿನೇಷನಾಗಿ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗಿತ್ತು ಇವತ್ತಿನ ನನ್ನ ಈ ವಿಡಿಯೋ, ಗರಿಗರಿಯಾದ ಕೆಂಪನೆಯ ಪೂರಿ ಜೊತೆಗೆ ಹಿತಕ್ಕೆ ಬೇಳೆ ಸಾರು. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.